ಏನ್ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಹೋಮ್ ನಿರ್ದೇಶ ಅಣ್ಣವರು ಆನಂದ ರೆಡ್ಡಿ ಅಣ್ಣವರು ಶ್ರೀನಿವಾಸ ರೆಡ್ಡಿ ಅವರು ಎಂ ಆರ್ ಮುರಳಿ ಅವರು ಮತ್ತೆ ನಾಗಮಲ್ ಲಕ್ಷ್ಮಣ್ಣವರು ಶ್ಯಾಮೇಗೌಡರು ಪ್ರಭಾಕರ್ ಅವರು ನಮ್ಮ ಡಾಕ್ಟರ್ ಪ್ರಕಾಶ್ ಅವರು ಡೆಕ್ಕನ್ ಸೀಲಣ್ಣವರು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಶಾಸಕರ ಒಂದು ಸಹಕಾರದಿಂದ ಈ ಚುನಾವಣೆಯನ್ನ ನಾವು ಗೆದ್ದಿದ್ವಿ ಈಗ ಅವಾಗ್ಲೇ ಎಲ್ಲರೂ ಹೇಳ್ತಾ ಇದ್ರು ನಾಗರಾಜಣ್ಣವ್ರು ನಮ್ಗೆ ಹೇಳಿದ್ರು ಅವ್ರು ಕೊಟ್ಟಿದ್ರು ಇವ್ರು ಕೊಟ್ಟಿದ್ರು ಅಂತ ನಿಮ್ಗೆ ಸ್ಪಷ್ಟವಾಗಿ ಒಂದು ವಿಷಯ ಹೇಳ್ತೀನಿ ನಮ್ದು ಒಂದು ಪಕ್ಷ ನಾಗರಾಜಣ್ಣವ್ರು ಯಾರಾದ್ರೂ ವ್ಯಕ್ತಿಗೆ ಮತ ಮಾತು ಕೊಟ್ಟಿರ್ಬೋದು ಅದಕ್ಕೆ ನಮ್ ಪಕ್ಷಕ್ಕೆ ಸಂಬಂಧ ಇಲ್ಲ ಪಕ್ಷದ ಚೌಕಟ್ಟಲ್ಲಿ ಏನಾಗ್ತದೆ ಅದೇ ತೀರ್ಮಾನ ನಿಮ್ ಎಲ್ರಿಗೂ ಒಂದ್ ವಿಷಯ ಗೊತ್ತಿರ್ಲಿ ಹೋದ್ ಬಾರಿ ಏನು ನಾವು ಪಕ್ಷ ಎಲ್ಲ ಸೇರಿ ಕಾಡೇನಳ್ಳಿ ನಾಗರಾಜಣ್ಣವ್ರನ್ನ ಅಭ್ಯರ್ಥಿ ಅಂತ ತೀರ್ಮಾನ ಮಾಡಿದ್ಮೇಲೆ ಪತ್ತೂರ್ ಮಂಜು ಅವರು ನನಗೆ ಫೋನ್ ಮಾಡುದು ನೋಡೋಣ ನೀವೆಲ್ಲ ಮನ್ಸು ಮಾಡಿದ್ರೆ ಇವತ್ತು ಶಿವಣ್ಣನ ಇನಾಮ್ ಮಾಡ್ತೀವಿ ನಾಗರಾಜಣ್ಣ ಡ್ರಾಪ್ ಮಾಡಿ ನಾವು ಪಕ್ಷದಿಂದ ಅಭ್ಯರ್ಥಿ ಆಗೋದಿಲ್ಲ ಅಂತ ಅಂತೇಳಿ ನಾವು ಅವತ್ತು ಅಷ್ಟೇ ಪಕ್ಷದಲ್ಲಿ ಒಂದು ಸಾರಿ ತೀರ್ಮಾನ ತಗೊಂಡ್ಮೇಲೆ ಯಾರೇ ವ್ಯಕ್ತಿ ಆಗಿರ್ಬೋದು ಸಾರಿ ತೀರ್ಮಾನ ತಗೊಂಡ್ಮೇಲೆ ಆಲಂಗೂರ್ ಶಿವಣ್ಣನ ವಿಷಯದಲ್ಲೇ ನಾವ್ ಹಿಂದೆ ಬಂದಿಲ್ಲ ಬೇರೆ ಅವ್ರ ವಿಷಯಲ್ಲಿ ಹಿಂದೆ ಬರೋಕ್ಕಾಗುತ್ತಾ ಅದನ್ನ ಪ್ರತಿಯೊಬ್ರು ಯೋಚನೆ ಮಾಡ್ಬೇಕು ಅದ್ ಅವ್ರಿಗೂ ಗೊತ್ತಿದೆ ಒಂದ್ಸಾರಿ ಏನೇನಾಯ್ತು ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಿದೆ ಅವ್ರು ಏನಾದ್ರು ಇದ್ರೆ ಕೇಳ್ಬೇಕಾಗಿದ್ರೆ ಪಕ್ಷದಲ್ಲಿ ಮೊದಲು ಹೇಳ್ಬೇಕಾಗಿತ್ತು ಪ್ರತಿ ಸಾರಿ ನಮ್ಮ ಪಕ್ಷದ ಒಂದು ಗೌರವಕ್ಕೋಸ್ಕರವಾಗಿ ಅವ್ರು ಕರೆದು ಸಭೆ ಮಾಡ್ದಕ್ ಕೂಡ ಏನ್ ಬೈಪಲ್ಲಿ ರಸ್ತೆಯಲ್ಲಿ ನಮ್ಗೆ ಅಗೌರವ ಆದವ ರೀತಿ ಮಾತಾಡಿದ್ದಾರೆ ನಾನು ಪಕ್ಷ ನಾನು ನಿಮ್ ಪಕ್ಷದವನಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥವ್ರಿಗೆ ನಮ್ಮ ಮುಖಂಡರಿಗೆ ನಮ್ಗೆ ಅಗೌರವ ಆಗೋ ಆ ರೀತಿ ಮಾತಾಡಿದ್ದಾರೆ ಆದ್ರೂ ಸಹ ಅವ್ರು ಏನ್ ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ಆ ಗೌರವ ಇಟ್ಟು ಎಲ್ಲಾ ಇದಕ್ಕೂ ನಾವು ಅವ್ರು ಕರೀತಾನೆ ಇದ್ವಿ ಇವತ್ತು ನಾಗರಾಜಣ್ಣವ್ರು ಮಾತು ಕೊಟ್ಟಿದ್ದಾರೆ ತಪ್ಪಾಗಿದ್ದಾರೆ ಅಂತ ಹೇಳ್ತಾರೆ ಹೋದ ಬಾರಿ ಏನಾಯ್ತು ಡಿಸಿಸಿ ಬ್ಯಾಂಕ್ ಚುನಾವಣೆ ಏನಾಯ್ತು ಅವತ್ತು ಚುನಾವಣೆಯಲ್ಲಿ ಏನ್ ತಟ್ಟು ಮುಂಟೆ ಸಿನಪ್ಪ ಡೆಲಿಗೇಟ್ ಅವರು ಬಳಿ ಇದ್ರು ಅವ್ರು ಯಾರು ಸಹಕಾರದಿಂದ ಡೆಲಿಗೇಟ್ ಆದ್ರು ನಮ್ಮ ಸಂಬಂಧಿಕನ ಕಳ್ಸಿದ್ವಿ ನಮ್ಮ ಪಕ್ಷದವ್ರನ್ನ ಕಳಿಸಿದ್ವಿ ಡೆಲಿಗೇಟ್ ಆದ್ರು ನಾನ್ ಅವ್ರ ಮನೆಗೆ ಮೂರ್ ಸಾರಿ ಹೋಗಿದ್ದೀನಿ ಮೂರ್ ಸಾರಿ ಹೋದಾಗ ಹೇಳಿದ್ದಾರೆ ನಿನ್ನವರೆಗೂ ತೊಂದರೆ ಇಲ್ಲ ನಿನ್ನವರೆಗೂ ತೊಂದರೆ ಇಲ್ಲ ಅಂತ ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡಿದ್ದಾರೆ ಆನಂದ್ ರೆಡ್ಡಿ ಅಣ್ಣವ್ರು ರಿಕ್ವೆಸ್ಟ್ ಮಾಡಿದ್ದಾರೆ ಏನ್ ಮಾಡಿದ್ರು ಅವತ್ತೆ ಯಾ ಯಾವ ಕಾಂಗ್ರೆಸ್ ಹೆಂಗ್ ಮಾತಾಕ್ಸಿದ್ರಿ ನೀವು ನೀವು ಕಾಂಗ್ರೆಸ್ ಅಲ್ವಲ್ಲ ಕಾಂಗ್ರೆಸ್ ಅವ್ರಿಗೆ ಹೆಂಗ್ ಮತ ಮಾತಾಕ್ಸಿದ್ರಿ ನಿಮ್ ಮಾತು ತಬ್ಬೋದು ಬೇರೆಯವ್ರು ತಪ್ಪಬಾರ್ದ ಅದ್ರ ಜೊತೆಗೆ ಏನು ಒಂದು ಪಿಸಿಸಿ ಬ್ಯಾಂಕ್ ನಿರ್ದೇಶಕರು ಹೇಳ್ತಾ ಇದ್ರು ನಾನು ಐದು ಲಕ್ಷ ಸಾಲ ಕೊಡ್ತೀನಿ ಹತ್ತು ಲಕ್ಷ ಸಾಲ ಕೊಡ್ತೀನಿ ಅಂತ ನೀವ್ಯಾರಿಗು ಆಶ್ವಾಸನೆ ಕೊಟ್ಟಿಲ್ವಾ ಯಾರಿಗೂ ದುಡ್ಡು ಕೊಟ್ಟಿಲ್ವಾ ಗೆದ್ದ ಮೇಲೆ ಬೋರ್ ಹಾಕ್ಸ್ತೀನಿ ಅಂತ ಹೇಳಿಲ್ವಾ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಜವಾಬ್ದಾರಿ ಇಡೀ ಪಕ್ಷ ಸೇರಿ ಗೆಲ್ಸಿದೆ ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೋಬೇಕಾದ್ರೆ ನಾನು ಹೇಳಿದೀನಿ ನಾನೇನು ಸುಳ್ಳೇನ ಹೇಳಿಲ್ಲ ನಮ್ಮ ಕೈಲಿ ಆಗ್ತಕ್ಕಂಥ ಈ ಶಕ್ತಿ ಏನಿದೆ ಅದನ್ನ ಹೇಳಿದೀವಿ ನಿಮ್ಗೆ ಸಾಲ ಕೊಡಿಸ್ತೀವಿ ಅಂತ ಹೇಳಿದೀವಿ ತಪ್ಪೇನ ಹೇಳಿದೀವ ಯಾರು ಹೇಳಿಲ್ಲ ಇವತ್ತು ಕಾಂಗ್ರೆಸ್ ಸರ್ಕಾರದವ್ರು ಈಡೇಸಕ್ ಆಗದೆ ಇರ್ತಕ್ಕಂಥ ಗ್ಯಾರಂಟಿನಿಂದ ಘೋಷಣೆ ಮಾಡಿ ಇವತ್ತು ಸರ್ಕಾರ ಏನ್ ಪರಿಸ್ಥಿತಿ ಆಗ್ತದೆ ನಾವು ಈಡೇಸಕ್ ಆಗದೆ ಇರ್ತಕ್ಕಂಥ ಹೇಳಿಲ್ವಲ್ಲ ಏನು ಅವಕಾಶ ಇದೆ ರೈತರಿಗೆ ಸಾಲ ಕೊಡ್ತಕ್ಕಂಥ ಅವಕಾಶ ಏನಿದೆ ಅದನ್ನು ಮಾತ್ರ ಹೇಳಿದೀವಿ ಅದ್ರ ಜೊತೆಗೆ ಏನು ಇವತ್ತು ನಮ್ಮ ಶಾಸಕರ ಬಗ್ಗೆ ಹೇಳಿದ್ರು ವಿಡಿಯೋ ಬಲ್ಲ ಶ್ರೀನಿವಾಸ್ ಅವರು ವಿಡಿಯೋ ತೋರ್ಸಿದ್ರು ನಮ್ಮ ತಾಯಿ ಪರಿಸ್ಥಿತಿ ಈ ತರ ಇದೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗಿದಂತೆ ನಮ್ಮ ಶಾಸಕರಿಗೆ ಯಾವುದೇ ವಿಡಿಯೋ ತೋರ್ಸಿಲ್ಲ ಯಾರೂನು ಒಬ್ಬ ಅಂತ ಗೆದ್ದಿರ್ತಕ್ಕಂಥ ಶಾಸಕರಾಗಿ ಅವರು ಜವಾಬ್ದಾರಿ ಅವ್ರು ಇಷ್ಟೇ ಹೇಳಿದ್ರು ನಾನು ನನ್ನ ಎಲ್ಲರೂ ಈ ತಾಲೂಕಿನವರು ಆ ಕುಪ್ಪಳ್ಳಿ ಅವನು ಅಂತ ಮಾತಾಡಿದ್ದಾರೆ ಅದರ ಋಣ ತೀರ್ಸ್ಬೇಕು ಕುಪ್ಪಳ್ಳಿ ಅವನು ಅಂತ ಬಂದ್ರು ಈ ಪಕ್ಷ ಈ ಫ್ಯಾಮಿಲಿ ಆಲಂಗೂರು ಸಿನ ಆಗ್ಬೋದು ಮಣಕಲ್ ಲಂಕೇಶ್ವಣ್ಣವ್ರು ಎಲ್ಲ ಈ ಏನು ಜನತಾ ದಳದ ಈ ಎಲ್ಲಾ ಹಿರಿಯರ ಒಂದು ಬೇರುಗಳು ಏನ್ ಬಿಟ್ಟು ಹೋಗಿದ್ದಾರೆ ಅವರೆಲ್ಲರೂ ಸೇರಿ ನನ್ನ ಒಂದು ಈ ತಾಲೂಕಿನಲ್ಲಿ ನಿಲ್ಲಿಸಿದ್ದಾರೆ ಅವರ ಋಣ ತೀರ್ಸ್ಬೇಕನ್ನ ಕಾರಣಕ್ಕೆ ಇವತ್ತು ಅವ್ರು ರಾತ್ರಿ ಆಗಲು ಜವಾಬ್ದಾರಿ ತಗೊಂಡು ಡಿಸಿಸಿ ಬ್ಯಾಂಕ್ ಆಗ್ಬೋದು ಇವತ್ತು ಏನು ಕೋಮಲ್ ಚುನಾವಣೆಯಲ್ಲಿ ಆಗಿರ್ಬೋದು ಅವ್ರು ಅದನ್ನು ಮಾಡಿದ್ದಾರೆ ಅವರೇ ಹೇಳ್ತಾ ಇದ್ರು ನನ್ನ ನಾಗರಾಜ್ ಅಣ್ಣವರು ಕಾರಲ್ಲಿ ಅರ್ಧ ರಾತ್ರಿ ಕಾರಲ್ಲಿ ಕರ್ಕೊಂಡು ಬಂದ್ರು ಅಂತ ಅಲ್ಲಿಗೆ ನಾಗರಾಜ್ ಅಣ್ಣವ್ರನ್ನ ಸಮೃದ್ಧಿ ಮಂಜು ಅವ್ರನ್ನ ಕರ್ಕೊಂಡು ಹೋದವ್ರ ಪರವಾಗಿ ನಿಂತ್ಕೋಬೇಕಾ ಯಾರ ಹತ್ರ ಕರ್ಕೊಂಡೋಗ್ರು ಹೋಗಿರೋರ್ ಪರ ನಿಂತ್ಕೋಬೇಕಾ ನಾನಿವಾಗ ಯಾರೋ ಒಬ್ರು ಸಹಾಯಕ್ಕೋಸ್ಕರ ಇವಾಗ ಇಂಥವ್ ಸಹಾಯ ಮಾಡಿ ಅಂತ ಕರ್ಕೊಂಡು ಹೋಗ್ತೀನಿ ಯಾರತ್ರ ಕರ್ಕೊಂಡು ಹೋಗಿರೋ ಜೊತೆ ಇರ್ಬೇಕ ಇನ್ನೊಬ್ರು ಜೊತೆ ಇರ್ಬೇಕಾಗ್ತದ ಶಾಸಕರಾಗಿ ಆದ್ರೆ ಅವ್ರ ಪಕ್ಷದ ಚೌಕಟ್ಟಲ್ಲಿ ಇದ್ದಾರೆ ಅದಕ್ಕೋಸ್ಕರ ಇವತ್ತು ಅವ್ರ ತೀರ್ಮಾನ ತಗೊಂಡು ಹೇಳಿದ್ರು ಶಾಸಕರೇ ಕಾರ್ ತಗೊಂಡೋಗಿ ಕರ್ಕೊಂಡ್ಬಂದಿದಾರಂತೆ ಯಾವ ಪಾರ್ಟಿ ಅವರು ಡೆಲಿಗೇಟ್ ಬಿಲ್ಗೇಟ್ ಇದ್ದಾಗ ಒಬ್ಬ ಶಾಸಕರಿಗೆ ಹೇಳಿದಾಗ ಇಂತ ಒಂದು ಇದು ನಿಭಾಯಿಸ್ಬೇಕು ಅಂತ ಹೇಳಿದಾಗ ಶಾಸಕರು ಯಾವ ಪಾರ್ಟಿಯವ್ರು ಎಲ್ಲಿಗೆ ಹೋಗಿಲ್ಲ ಈ ಕೋಲಾರ ಶಾಸಕ ಇಡೀ ನಮ್ಮ ಎಲ್ಲ ತಾಲೂಕುಗಳಲ್ಲಿ ಇರ್ತಕ್ಕಂಥ ಡೆಲಿಗೇಟ್ ಫೋನ್ ಮಾಡಿಲ್ವಾ ಎಲ್ಲ ಪಕ್ಷದವ್ರಿಗೂ ನಾನು ಹೇಳ್ತಾ ನಮ್ಮ ಪಕ್ಷದವ್ರು ಎಲ್ರಿಗೂ ಫೋನ್ ಮಾಡಿಲ್ವಾ ಅದು ಅವ್ರು ಇಲ್ಲಿ ಶಾಸಕರಾಗಿದ್ದವ್ರು ಆ ಋಣ ತೀರ್ಸ್ಬೇಕು ಅನ್ನೋ ಒಂದು ಕರ್ತವಕ ಮಾಡಕ್ ಆಗಿದ್ದಿಲ್ಲ ಹೇಳೋದಿಲ್ಲ ಇಂಥ ಒಂದು ಸಂದರ್ಭದಲ್ಲಿ ನಿಮ್ಗೆ ಯಾವ್ದೋ ರೀತಿನಲ್ಲಿ ಇದಾಯ್ತು ಅಂತ ಹೇಳ್ಬಿಟ್ಟು ನೀವು ಪಕ್ಷದ ಚೌಕಟ್ಟಲ್ಲಿ ಬಂದಿದ್ರೆ ಎಲ್ಲ ಕೂತು ಯೋಚನೆ ಮಾಡ್ತಾರೆ ನಾನು ಹೇಳಿದ್ದೀನಿ ಯಾಕೆ ನೀವು ಪೂರ್ವ ಪೂರ್ವ ಅಂತ ಮಾಡ್ತೀರಿ ಪಶ್ಚಿಮಕ್ಕೆ ಅವಕಾಶ ಇದೆ ಏನು ನೋಟಿಫಿಕೇಶನ್ ಮಾಡಿದ್ದಾರೆ ಡಿ ಸಿ ಬ್ಯಾಂಕ್ ನೋಟಿಫಿಕೇಶನ್ ಆ ಒಂದು ಇದ್ರ ಪ್ರಕಾರ ಇದು ಪಶ್ಚಿಮಕ್ಕೆ ನಿಮ್ಗೆ ಅವಕಾಶ ಇದೆ ಬನ್ನಿ ಇಲ್ಲಿ ನಿಂತ್ಕೊಳ್ಳಿ ಇಲ್ಲ ನಾನು ಕಾಡೆಪಲ್ಲಿ ನಾಗರಾಜ್ ಮೇಲೆ ನಿಲ್ಬೇಕು ಯಾಕೆ ಆಗ ಇವತ್ತು ಹೇಳ್ತಾರೆ ನಾಗರಾಜ್ ಹಣಗು ನನ್ಗೆ ಏನು ಇದಿಲ್ಲ ಅಂತ ಹೇಳ್ತೇನೆ ನಾನು ಕೇಳಿದ್ದೀನಿ ಕೇಳಿ ನಾ ಇವತ್ತು ಅವ್ರಿಗೆ ಹೇಳಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಕೇಳಿಲ್ವನಂತ ಪಶ್ಚಿಮಕ್ಕೆ ಬನ್ನಿ ನಾನು ಕೇಳಿಲ್ವನ ಕೇಳಿ ಅವ್ರು ಕಲ್ಪಲ್ ಪ್ರಕಾಶ್ ಅವ್ರು ಕೇಳಿದ್ದೀನಿ ನಾನು ಕೇಳಿದ್ದೀನಿ ಯಾಕೆಂತಂದ್ರೆ ಅವ್ರು ನಮ್ಮಿಂದ ಪಕ್ಷಕ್ಕೆ ಸಹಾಯ ಮಾಡಿದ್ರ ಅನ್ನೋ ದೃಷ್ಟಿಯಿಂದ ನಾನು ಕೇಳಿದ್ದೀನಿ ಇಲ್ಲ ನಾನು ಅಲ್ಲೇ ನಿಲ್ಬೇಕು ಅಂತ ಹೇಳಿದ್ದಾರೆ ಇವೆಲ್ಲಾನು ಯೋಚನೆ ಮಾಡ್ಬೇಕಾಗ್ತದೆ ಮಾತಾಡ್ತಕ್ಕಂಥದ್ದು ಬಹಳಷ್ಟಿದೆ ಏನು ನಾಲ್ಕು ಗೋಡೆ ಮಧ್ಯ ಏನ್ ಮಾತಾಡ್ಕೊಂಡಿದ್ರು ಅದ್ ನಾಲ್ಕು ಗೋಡೆ ಮಧ್ಯಾಹ್ನಲ್ಲೇ ಇರಬೇಕು ಕಾಣಿ ಪಕ್ಕ ಹೋಗಿದ್ದು ಇನ್ನೊಂದು ಅವತ್ತು ಏನೇನು ಮಾತಾಡ್ಕೊಂಡು ಅದು ನಿಮ್ ಮಧ್ಯಾಹ್ನ ಇರಬೇಕು ಅದನ್ನೆಲ್ಲ ಮಾತಾಡಕ್ ಬಂದಾಗ ಬೇಕಾದಷ್ಟು ಬೇರೆಯವ್ರ ಹತ್ರ ನೀವು ಮಾತಾಡೋದು ಬೇಕಾದಷ್ಟು ಇರ್ತದೆ ಸೊ ತಾನಂದ ರೆಡ್ಡಿ ಅವ್ರದ್ದು ಯಾವ ರೀತಿ ಅದೃಷ್ಟ ಅಂತಾರೆ ಕುಮಾರಣ್ಣ ಅವ್ರು ಇಲ್ಲಿ ಬಂದಿಲ್ವಾ ಬಂದಿದ್ರಲ್ವಾ ಇಲ್ಲ ಸಭೆ ಮಾಡಿದ್ರಲ್ವ ಅದಾದ್ಮೇಲೆ ನಾವು ಶಾಸಕರಾಗಿ ಗೆದ್ದಿದ್ಯಲ್ವಾ ಇವತ್ತು ಡಿ ಸಿ ಸಿ ಬ್ಯಾಂಕ್ ವಿಷಯದಲ್ಲಿ ಹೇಳ್ಬೇಕಂತಂದ್ರೆ ಇವತ್ತು ಏನು ನಾವು ಹತ್ತು ಜನ ಡೆಲಿಗೇಟ್ ನಾವು ಕರ್ಕೊಂಡು ಹೋಗಿದ್ವಿ ಹತ್ತು ಜನ ಡೆಲಿಗೇಟ್ ಡೆಲಿಗೇಟ್ ಆಗೋಕ್ ಮುಂಚೆನೆ ನಾವು ಅವನ್ನೆಲ್ಲ ಮಾತಾಡಿದ್ವಿ ಎಮ್ ಎನ್ ಅತ್ತ ಡೆಲಿಗೇಟ್ ನಾವು ಮಾತಾಡಿದಿದ್ದು ನಮ್ಗೆ ಮತ ಹಾಕೋದಿಕ್ ಮಾತಾಡಿದ್ವಿ ಡೆಲಿಗೇಟ್ ಆಗೋದ್ ಮುಂಚೆನೆ ಅವ್ನು ಮಾತಾಡಿ ಮಾತಾಡಿದ್ವಿ ಯಾವತ್ತು ನಾವು ಡೆಲಿಗೇಟ್ ಮಾಡ್ತಕ್ಕಂತ ದೇವರ ಸಮುದ್ರ ಮತ್ತೆ ಇದು ಪದ್ಮಘಟ್ಟ ನಾವು ಇವೆರಡು ಡೆಲಿಗೇಟ್ ನಮ್ಮ ಶಕ್ತಿಯಿಂದ ಆಗಿರ್ತಕ್ಕಂಥ ಡೆಲಿಗೇಟ್ ನ ನೀವು ಐಜಾಕ್ ಮಾಡಿದ್ರು ಅವಾಗ ನಾವು ಆನಂದ ರೆಡ್ಡಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಅಣ್ಣ ಇದು ಎಡವಟ್ಟಾಗ್ತದೆ ಏನೇ ಮಾಡಿ ಎಂ ಎನ್ ಅತ್ತ ನಮ್ಮ ಜೊತೆ ಕರ್ಕೊಂಡ್ರೆ ನಾವು ಸಕ್ಸಸ್ ಆಗೋದು ಅಂತಕ್ಕಂಥದ್ದು ಅವಾಗ ಈ ಮನೆಯಲ್ಲಿ ಕೂತ್ಕೊಂಡ ತೀರ್ಮಾನ ತಗೊಂಡಾಗ ಅವ್ರನ್ನ ಕರ್ಕೊಂಡ್ಬಂದ್ರು ಯಾರೋ ಎಂಥ ನಮ್ಮ ಭಗಪತ್ ರೆಡ್ಡಿ ಅವ್ರನ್ನ ಆನಂದ ರೆಡ್ಡಿ ಅವರು ಕರ್ಕೊಂಡ್ ಬಂದ್ರು ಇವತ್ತು ಈ ಮನೆಯಿಂದ ಅದು ಚಾಲೂ ಆಯ್ತಾ ಮನೆ ಅಲ್ವ ಆ ದೃಶ್ಯದಲ್ಲಿ ಎಲ್ಲ ಹೇಳಿದ್ವಿ ಈ ಒಂದು ಕಾರಣಕ್ಕೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪಕ್ಷದ ಬೇರೆಗಳಿಗೆ ಗಟ್ಟಿಯಾಗಿದೆ ಸದೃಢವಾಗಿದೆ ಗಿಲ್ಗೇಟ್ಸ್ ಏನಿದ್ದಾರೆ ಆ ಡಿಲ್ಗೇಟ್ಸ್ ಒಂದು ಯಾರಿದ್ದಾರೆ ಅವರೆಲ್ಲರ ಒಂದು ಋಣ ನಾವ್ ತೀರ್ಲಿಕ್ಕೆ ಆಗೋದಿಲ್ಲ ಎಷ್ಟೆಷ್ಟು ಒತ್ತಡ ಒಂದೇ ಎರಡು ಆಗಿರ್ತದೆ ನಿಜ ಅವ್ರು ಹೇಳ್ತಾ ಇದ್ರು ಅವ್ರು ಯಾರೋ ದುಡ್ಡು ತಗೊಂಡಿದಾರೆ ಸಂಬಂಧಿಕ ತಗೊಂಡಿದ್ದಾರೆ ಪ್ರಮಾಣ ಮಾಡಿದ್ರು ಮಕ್ಕಳ ಮೇಲೆ ಅಂತ ನೀವ್ ಯಾಕೆ ಮಾಡ್ಸಿದ್ರಿ ಮಕ್ಕಳ ಮೇಲೆ ಪ್ರಮಾಣ ನಮ್ಗೆ ಹೇಳಿದ್ರಲ್ಲ ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಮಾಡಿ ಎಲ್ಲ ಮಾಡ್ರಿ ಅಂತ ನೀವ್ ಯಾಕೆ ಮಕ್ಳ ಮೇಲೆ ಪ್ರಮಾಣ ಮಾಡಿಸಿದ್ರಿ ನಾವೆಲ್ಲ ದೇವ್ರ ಥರ ಮಾಡ್ಸಿದ್ವಿ ನೀವ್ ಮಕ್ಳ ಮೇಲೆ ಯಾಕೆ ಪ್ರಮಾಣ ಮಾಡ್ಸಿದ್ರಿ ಲಾಡ್ಜಲ್ ಏನಕ್ಕೆ ಇಟ್ಕೊಂಡಿದ್ರಿ ಅವ್ರ ನೈಟ್ ರಾಜಕೀಯದಲ್ಲಿ ಎಲ್ರು ಮಾಡ್ತಕ್ಕಂಥದ್ದೇ ನಾವು ಮಾಡಿದ್ದು ಹೊಸದಾಗಿ ಮುಳುಬಾಗ ತಾಲೂಕಲ್ಲಿ ಜನತಾ ದಳದವ್ರು ಏನ್ ಮಾಡಿಲ್ಲ ಸರ್ ಶಾಸಕನ್ನ ಕರ್ಕೊಂಡೋಗಿ ಮಾಡ್ತಾರಲ್ಲ ಸರ್ ಶಾಸಕನ್ನ ಕರ್ಕೊಂಡೋಗಿ ಮಾಡ್ತಿದಾರೆ ನೀ ಮಕ್ಕಳ ಮೇಲೆ ಮಾಡ್ಸಿದ್ರೆ ಅದಕ್ಕಿಂತ ದೊಡ್ಡದೇ ಮಾಡ್ಸಿರೋದು ಶಾಸಕನ ರೆಸಾರ್ಟ್ ಕರ್ಕೊಂಡೋಗಿ ಪ್ರಮಾಣ ಮಾಡ್ತಾರಲ್ಲ ಸರ್ ಸರ್ ಅದಕ್ಕೆ ಸಾಮಾನ್ಯ ರೈತರಿವ್ರು ಅಲ್ಲ ಸರ್ ಸಾಮಾನ್ಯ ರೈತರು ಎರಡು ಲಕ್ಷ ಜನ ಮತದಾರನ ಕರ್ಕೊಂಡು ರೆಸಾರ್ಟ್ ಪ್ರಮಾಣ ಮಾಡಿಸ್ತದಲ್ಲ ಸರ್ ರಾಜಕೀಯ ವ್ಯವಸ್ಥೆ ಮಟ್ಟಿಗೆ ಬರ್ತಾ ಇದೆ ಇವತ್ತು ರಾಜಕೀಯ ವ್ಯವಸ್ಥೆ ರಾಜಕೀಯದ ವ್ಯವಸ್ಥೆ ಅಲ್ಲಿಗೆ ಬರ್ತಾ ಇದೆ ನಾವ್ ಹೇಳ್ತಕ್ಕಂಥದ್ದು ಇಡೀ ದೇಶದಲ್ಲಿ ರಾಜಕೀಯ ವ್ಯವಸ್ಥೆ ಅಲ್ಲಿಗೆ ಬರ್ತಾ ಇದೆ ಅದನ್ನ ಕಡವಾಡ ಎಲ್ಲರೂ ಯೋಚನೆ ಮಾಡ್ಬೇಕಾಗಿತ್ತು ನಿಮ್ಗೆ ವಿರೋಧ ಹೌದು ಡಿಸಿಸಿ ಬ್ಯಾಂಕಿಗೆ ಅವರು ಕೊನೆ ತೊಂದ್ರೆ ಇಲ್ಲ ಅಂತ ಹೇಳಿದ್ದಾರೆ ಆಮೇಲೆ ಸಪೋರ್ಟ್ ಮಾಡಿದ್ದಾರೆ ಇದಕ್ಕೆ ಕರ್ಕೊಂಡೋಗಿದ್ರು ನಮ್ಮನ್ನು ಪ್ರಮಾಣ ಅಂತ ಹೇಳ್ತೀವಲ್ಲ ಅಲ್ಲ ಅಲ್ಲ ಸಿಟಿ ಬೆಟ್ಟ ಅಲ್ಲ ಘಾಟಿ ಘಾಟಿಗೆ ಏನ್ ಕರ್ಕೊಂಡು ಹೋದ್ರು ಕರ್ಕೊಂಡ ಸಿನಪ್ಪನ್ ಘಾಟಿಗೆ ಕರ್ಕೊಂಡೋದ್ರು ಹೇಳಿ ಅಲ್ಲಿ ರೆಸಾರ್ಟ್ ಅಲ್ಲಿ ಹಾಕ್ಬಿಟ್ಟು ಬಂದ್ರ ಅವ್ರ ಜೊತೆ ಕಾಂಗ್ರೆಸ್ ಅವ್ರ ಜೊತೆ ಕರ್ತವ್ಯ ಅದು ನಮ್ಮ ಪಕ್ಷದ ಚೌಕಟ್ಟಲ್ಲಿ ನಾವು ಮಾಡ್ತಾ ಇದ್ದೀವಿ ನೀವು ಇಂಡಿಪೆಂಡೆಂಟ್ ನೀವ್ ಹೆಂಗ್ ಬೇಕಾದ್ರೆ ನೀವು ಡಿಸಿಷನ್ ತಗೊಳ್ತಾ ಇರ್ತೀವಿ ನಾವ್ ಹಂಗ್ ತಗೊಳಕ್ ಆಗೋದಿಲ್ಲ ಅದ್ರ ಹೇಳಿದಲ್ಲ ಪತ್ತೂರ್ ಮಂಜು ಅವರು ನೀವು ಅವಿರೋಧವಾಗಿ ಆಯ್ಕೆ ಮಾಡ್ತೀವಿ ಒಂದ್ ದಿವಸ ಕೂಡ ಪಕ್ಷದ ತೀರ್ಮಾನ ಆದ್ಮೇಲೆ ನಾವ್ ಅದರಿಂದ ವಾಪಸ್ ಬಂದಿಲ್ಲ ಪಕ್ಷದ ತೀರ್ಮಾನನೇ ಅಂತಿಮ